ನನ್ನ ಕಿಚನ್ಗೆ ಫ್ರೆಂಚ್ ಫ್ರೈಸ್ ಮಾಡ್ತಾಯಿದ್ದೀನಿ. ಇವಾಗ ಆಲೂಗಡ್ಡೆ ಹೆಚ್ಕೋತಾ ಇದ್ದೀನಿ. ಫ್ರೆಂಚ್ ಫ್ರೈಸ್ ಮಾಡುವ. ಅದೆರಡು ಮಾಡುವ. ಈಗ ತೊಳೆದು ಎಲ್ಲ ಹೆಚ್ಚಿ ರೆಡಿಯಾಗಿದೆ ಫ್ರೆಂಚ್ ಫ್ರೈಸ್ ರೆಡಿ ಮಾಡೋಕ್ಕೆ. ಇವಾಗ ಇದನ್ನ ತೊಳ್ಕೊಂಡು ರೆಡಿ ಮಾಡ್ಕೊಳ್ಳುವ. ಈಗ ತೊಳೆದು ರೆಡಿಯಾಗಿದೆ. ಆಲೂಗಡ್ಡೆ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿನೀರಲ್ಲಿ ಹಾಕಿ ಇದನ್ನ ಕುದಿಸುವ. ಒಂದೇ ಒಂದು ಕುದಿ ಸ್ವಲ್ಪ ಎಲ್ಲ ತೊಳೆದು ರೆಡಿ ಮಾಡಿದ್ದೀನಿ ಆಲೂಗಡ್ಡೆ. ಇದನ್ನ ಇವಾಗ ಬಿಸಿನೀರಲ್ಲಿ ಹಾಕಿ ಒಂದು ಕುದ್ದಿರೋ ನೀರಲ್ಲಿ ಹಾಕಿ ತೆಗೆಯುವ. ತೆಗೆದು ಆಮೇಲೆ ಇದನ್ನ ಫ್ರೈ ಮಾಡುವ. ಈಗ ಬೇಯಿಸಿ ಎಲ್ಲ ನೀರೆಲ್ಲ ಹೋಗಿಸಿದೆ. ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ ಹಾಕೊಳ್ಳೋಣ. ಸ್ವಲ್ಪ ಅಕ್ಕಿ ಹಿಟ್ಟು, 2 ಚಮಚ ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನ ಎಣ್ಣೆಗೆ ಹಾಕುವ. ಇದು ಡ್ರೈ ಆಗಿದೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಎಣ್ಣೆಲಿ ಕರಿಯುವ. ಈಗ ನೋಡಿ ರೆಡಿಯಾಗಿದೆ, ಇದು ಕ್ರಿಸ್ಪಿಯಾಗಿದೆ ನೋಡಿ. ಕಲರ್ ಬರಬೇಕು, ಸ್ವಲ್ಪ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬೇಗ ಮೆತ್ತಗಾಗುತ್ತೆ. ಅದಕ್ಕೆ ಈ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೂಪರಾಗಿರುತ್ತೆ. ಹೊರಗಡೆ ಎಷ್ಟು ದುಡ್ಡು ಕೊಡ್ತೀವಿ, ಮನೆಯಲ್ಲೇ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಚೆನ್ನಾಗಿರುತ್ತೆ.
ಅಂತ ಹೇಳಿದ್ರೆ ಫ್ರೆಂಚ್ ಫ್ರೈಸ್ ರೆಡಿಯಾಗಿದೆ. ಇವಾಗ ಇದಕ್ಕೊಂದು ಮಸಾಲೆ ಮಾಡೋಣ, ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಚಿಕ್ಕ ಈರುಳ್ಳಿ ಆಯಿತಾ, ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ, ಖಾರ ಇಲ್ಲ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಆಯಿತಾ. ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸ್ವಲ್ಪ ಬಾಡಲಿ ಚೆನ್ನಾಗಿ. ಇದು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕುವ. ಒಂದು ಅರ್ಧ ಸ್ಪೂನು, ಇದು ಸ್ವಲ್ಪ ಮಾಡ್ತಾ ಇರೋದಲ್ಲ, ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಟೊಮೆಟೊ ಚಿಲ್ಲಿ ಸಾಸು ಒಂದು 2 ಸ್ಪೂನ್ ಹಾಕೊಳ್ಳಿ. ಸೋಯಾ ಸಾಸು ಒಂದು ಅರ್ಧ ಸ್ಪೂನು. ಇದು ಚೆನ್ನಾಗಿ ಇದು ಮಾಡ್ಕೊಳ್ಳುವ. ಇದಕ್ಕೆ ಇವಾಗ ಮೆಣಸಿನ್ಕಾಯಿ ಪುಡಿ ಹಾಕುವ. 1 ಸ್ಪೂನ್ ಮೆಣಸಿನ್ಕಾಯಿ ಹಾಕಿರಿ. ಸ್ವಲ್ಪ ಅರಿಶಿನ, ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳುವ. ಈ ರೋಸ್ಟ್ ಆಗಿರೋದು ಫ್ರೆಂಚ್ ಫ್ರೈಸ್ನ ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಈಗ ನೋಡಿ ಎಲ್ಲ ಮಿಕ್ಸ್ ಆಗಿದೆ. ಇದು ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿದೆ, ಗಮ್ಮಂತ ಇದೆ ತುಂಬ. ನೋಡಿ ಒಂದ್ಸಲ ಟ್ರೈ ಮಾಡಿ.
ಸ್ವಲ್ಪ ಎಳ್ಳು ಹಾಕುವ, ಚೆನ್ನಾಗಿರುತ್ತೆ ಇದು ಟೇಸ್ಟು. ಚೆನ್ನಾಗಿದೆ, ಕಲರು ಚೆನ್ನಾಗಾಗಿದೆ. ನೋಡಿ, ಟೇಸ್ಟ್ ಮಾಡಿ. ಫ್ರೆಂಚ್ ಫ್ರೈಸ್ ಮಸಾಲ ರೆಡಿಯಾಗಿದೆ. ಈಗ ತಿಂದು ನೋಡಿ, ಟೇಸ್ಟ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.